ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಏನಂತೀರಾ? ವಿಜಯಪುರ ಜಿಲ್ಲೆಯ ಕೊಂಡಗುಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನೂರ ಹತ್ತನೇ ದೇವಿ ಪುರಾಣ. ಇದರಲ್ಲಿ ಆಗಮಿಸುತ್ತಿರುವ ನಮ್ಮ ತಾಯಿನಾಡಿಗೆ ಸೇವೆ ಸಲ್ಲಿಸಿ ಊರಿಗೆ ಆಗಮಿಸುತ್ತಿರುವ ಎಕ್ಸ್ ಆರ್ಮಿ ಹಾಗೂ ಜಗದ್ಗುರುಗಳು ಮತ್ತು ನಮ್ಮ ಊರಿನ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಬೀಳ್ಕೊಡುವ ಸಮಾರಂಭ ಶಿಕ್ಷಕರಿಗೆ ಹಾಗೂ ನೂತನವಾಗಿ ದೇವಿ ಮೂರ್ತಿ ಸ್ಥಾಪನೆ ಹಾಗೂ ಒಂಬತ್ತು ದಿನಗಳ ನಿತ್ಯಕಾಲ ಪ್ರವಚನ ಊರಿನ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಎಲ್ಲರೂ ಸೇರಿ ಆಚರಿಸುತ್ತಾ ಬರುತ್ತಿದ್ದಾರೆ. ವರದಿ ಶ್ರೀಶೈಲ್ ಹೋಗಾರ್.
ನಾಡಹಬ್ಬ ನಾಡಹಬ್ಬದ ದಸರಾ ಪುರಾಣ ಪ್ರವಚನ ಕಾರ್ಯಕ್ರಮದ ಉದ್ಘಾಟನೆ ಪರಮ ಪೂಜ್ಯ ಡಾಕ್ಟರ್ ಶಿವರಾಜ ಶಿವಾಚಾರ್ಯರು ಬೃಹನ್ಮಠ ನಾಗೇಂದ್ರ ಪೂಜಾರಿಯಿಂದ ಹಾಗೂ ಪರಮ ಪೂಜ್ಯ ಶಂಕರಾನಂದ ಸ್ವಾಮಿಗಳು ಕಲ್ಕಾಪುರ ಕೊಂಡಗುಳಿ ಅವರಿಂದ ಹಾಗೂ ಖ್ಯಾತ ನೇತ್ರತಜ್ಞ ಡಾಕ್ಟರ್ ಪ್ರಭುಗೌಡ ಪಾಟೀಲ ಕೆರೂರವರಿಂದ ಹಾಗೂ ವೇದಿಕೆ ಇರತಕ್ಕಂಥ ಎಲ್ಲ ಭೀಮಗೌಡ ಸೊಲ್ಲಾಪುರ ಅವರಿಂದ, ಸಂಗಮೇಶ್ ಚಾಯಗಳವರಿಂದ ಈಗ ಉದ್ಘಾಟನೆ ನೆರವೇರ್ತಾ ಇದೆ. ಇನ್ನೊಂದು ವಿಶೇಷ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ಚುರುಕು ಬಂದಂತ ನಾಟಕಕ್ಕಾಗಿ ತಮ್ಮದೇ ಆದಂತಹ ಕೊಡುಗೆ ಕೊಟ್ಟಂತ ಮಾಜಿ ಯೋಧರ ಬಳಗ ಅವರು ಕೂಡ ಅತ್ಯಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ
ಹೌದು. ಏ ನಂಗೆ ನಾ ಪಬ್ಲಿಸಿಟಿ ಸಹಿತ ತಗೊಳಕತ್ತಿಲ್ಲ. ಜೆ ಡಿ ಎಸ್ ಕ್ಷೇತ್ರದಾಗ ಕೆಲಸ ಆಗಾಕತ್ತಾವ ಅಂದ್ರೆ ನಾಳೆ ಬಂದ್ ಆಕಾವ. ನಾನು ಪರಿಸ್ಥಿತಿ ಹೆಂಗದ? ಬಿ ಜೆ ಪಿ ಅಲಯನ್ಸ್ ಆಗಿಂದ ನಮ್ನ ಯಾರ ಸುಮ್ಮನೆ ಏನೋ ಅಧಿಕಾರಿಗಳು ಹಿಡಿದು ಏನೇನೋ ಮಾಡಾಕತ್ತೀವಿ, ಅದು ಸುಮ್ಮ ಪಬ್ಲಿಕ್ನಾಗ ಹೇಳೋದಲ್ಲ. ಹ್ಞೂ ರೀ.
ಬರ್ರಿ. ಹಾಂ, ಬರ್ರಿ ಬರ್ರಿ.
ಈ ಪುಣ್ಯಕ್ಷೇತ್ರದ ಆರಾಧ್ಯ ದೇವಿಯಾದ ಶಾರದಾಂಬೆಯ ಪಾದಕಮಲಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಕಳೆದ ಸುಮಾರು ಒಂದೂರ ಮೂವತ್ತು ವರ್ಷಗಳಿಂದ ಆಚರಿಸಿಕೊಂಡು ಬಂದಂತಹ ಶಾರದಾಂಬೆಯ ಪುರಾಣ ಪ್ರವಚನದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಕೊಂಡಗೋಳಿ ಹಾಗೂ ಚೌಕಾಪುರದ ಶ್ರೀಮಠದ ಪರಮ ಪೂಜ್ಯರಾದ ಪರಮ ಪೂಜ್ಯರ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಜಗನ್ಮಾತೆ ಶ್ರೀದೇವಿಯ ಪುರಾಣವನ್ನ ನೀಡಲು ಆಗಮಿಸಿದಂತಹ ಪರಮ ಪೂಜ್ಯ ಶ್ರೀದೇವಿ ಮಾತಾಜಿಯವರ ಪಾದಕಮಲಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಈ ಊರಿನ ಹಿರಿಯರು ಪರಮ ಪೂಜ್ಯರು ಆದಂತಹ, ಮೊದಲಿರುವಂತಹ ಹೆಸರುಗಳು ಈಗ ಹೆಸರಾಗಿ ಉಳಿದಿಲ್ಲ, ಮೊದಲಿರುವಂತಹ ಆಹಾರ ಈಗ ಆಹಾರ ಆಗಿ ಉಳಿದಿಲ್ಲ, ಮೊದಲಿರುವಂತಹ ಸಂಸ್ಕಾರ ಈಗ ಸಂಸ್ಕಾರ ಆಗಿ ಉಳಿದಿಲ್ಲ. ಎಲ್ಲ ಬದಲಾವಣೆ ಆಗ್ತಿರೋದ್ರಿಂದ ಜೀವನದಲ್ಲಿ ನಾವು ಅನುಭವಿಸ್ತಿರುವಂತಹ ನೋವುಗಳು ಸಹ ಸಾಕಷ್ಟು ಬದಲಾವಣೆಗಳನ್ನು ಕಂಡಿದ್ದಾವೆ. ಮೂವತ್ತು ನಲವತ್ತು ವರ್ಷದ ಹಿಂದೆ ಏನಾದ್ರೂ ಜಡ್ಡು ಬರ್ತದಪ್ಪ ಅಂತಂದ್ರೆ ಅದು ಯಾವ್ದು ಬರ್ತಿತ್ತು ಅಂದ್ರೆ ಕಾಲರಾ ಬರ್ತಿತ್ತು, ಟಿ ಬಿ ಬರ್ತಿತ್ತು, ಮಲೇರಿಯಾ ಬರ್ತಿತ್ತು. ಇವು ಬಂದು ಅಂತಂದ್ರೆ ಬಹಳಷ್ಟು ಮಂದಿ ನಾವೆಲ್ಲ ಪ್ರಾಣ ಬಿಟ್ಟು ಹೋಗುವಂತ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ವೈಜ್ಞಾನಿಕವಾಗಿ ನಾವು ಹೆಚ್ಚು ಬೆಳೆದಂಗೆ, ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟಂಗೆ ಇವೆಲ್ಲವೂ ನಿಯಂತ್ರಣಕ್ಕೆ ಬಂದು ಇವತ್ತು ಯಾರು ಕಾಲರಾದಿಂದ ಯಾರು ತೊಂದರೆಗೆ ಈಡಾಗ್ತಾ ಇಲ್ಲ. ಟೈಫಾಯ್ಡ್ ಅಂತ ಬಹಳ ಕಡಿಮೆ ಜನರಲ್ಲಿ ನಾವು ಕಾಣ್ತಾ ಇದೀವಿ. ಆದ್ರೆ ಇವತ್ತ ನಾವು ಯಾವ ರೀತಿ ಬದಲಾಗಿದ್ದೀವಪ್ಪ ಅಂತಂದ್ರೆ ನಮ್ಮ ಜೀವನ ಪದ್ಧತಿಯನ್ನ ಸಂಪೂರ್ಣವಾಗಿ ಬದಲಾಯಿಸಿಕೊಂಡು.
ಕೊಂಡುಗುಳಿ ಗ್ರಾಮದಲ್ಲಿ ಪುರಾಣ ಪ್ರವಚನ ನಡೆದು ಬಂದಂಥ ಇವತ್ತಿನ ಮಾಜಿ ಸೈನಿಕರನ್ನ ಕರೆದು ಸನ್ಮಾನ ಮಾಡಿರಿ. ಇದೊಂದು ಮ- ವಿಶೇಷವಾದ ಕಾರ್ಯಕ್ರಮ ಅನಿಸದೆ ಇವತ್ತು. ಯಾಕಂದ್ರ ನಾವು ನೀವು ಇಲ್ಲಿ ಕೂತು ಈ ತರ ಈ ಪ್ರೋಗ್ರಾಮ, ಸನ್ಮಾನ ಸಮಾರಂಭ ಎಲ್ಲರೂ ಮಾಡ್ತಾರೆ. ಆದ್ರ ಮಾಡೋದಕ್ಕ ಕಾರಣ ಯಾರು ಅಂದ್ರ ಇವತ್ತ ಈ ನಮ್ಮ ದೇಶದಕ್ಕ ಎಷ್ಟೋ ಜನ ತಮ್ಮ ಪ್ರಾಣ ಬಲಿದಾನ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಅವರನ್ನ ಈ ಈ ಕಾರ್ಯಕ್ರಮದಲ್ಲಿ ಬೇಡಿಕೊಳ್ಳುತ್ತಾ, ತಾವೆಲ್ಲರೂ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಮೇನ್ ಒಂದು ಸೈನಿಕರಿಗಾಗಿ ದೀಪ ನಿಮ್ಮ ಆತ್ಮದಿಂದ ಬೆಳಗಿಸಿರಿ. ಯಾಕಂದ್ರ ಅವರು ಮಾಡಿದ ಬಲಿದಾನ ತ್ಯಾಗ ಎಷ್ಟು ಜನ ಊರಿಗೆ ಹೋಗಿ ಎಷ್ಟು ದಿನ ಇರ್ತೀರಿ, ಯಾರಿಗೂ ಸಾಧ್ಯ ಇಲ್ಲ. ನಾವೀಗ ಬಂದೀವಿ, ಎಲ್ಲರೂ ಬಂದೀವಿ, ಈಗ ಊರಿಗೆ ಯಾವಾಗ ಹೋಗ್ಬೇಕಂತ ವಿಚಾರ ಮಾಡೀವಿ. ಆದ್ರ ಸೈನಿಕರು ವಿಚಾರ ಮಾಡಂಗಿಲ್ಲ. ರಾತ್ರಿ ಮಕ್ಕಳು ನೆನಪು ಬರ್ಬೋದು, ತಾಯಿ ತಂದೆ ನೆನಪು ಬರ್ಬೋದು, ಅವ್ರ ಏನ್ ವಿಶೇಷ ದೋಸ್ತರದು ನೆನಪು ಬರ್ಬೋದು. ಎಲ್ಲಾ ತ್ಯಾಗ ಮಾಡಿರ್ಬೇಕಾದ್ರ ಅನುಭವಿಸಿದಾರ ಅಂತಾರಲ್ರಿ, ಊಟ ಉಂಡವರಿಗೆ ಗೊತ್ತು ಊಟದ ರುಚಿ ಅಂತ, ಅದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಅವ್ರು ಏನಂತಾರ, ಬಹಳ ಜನ ಅಂದಾರ ಅಂತಾರ್ನು, ಏ ರೊಕ್ಕ ತೊಗೊಂಡ್ರ ಮಾಡ್ಯಾರ, ಅವ್ರೇನ್ ಮಾಡ್ಯಾರ ಬಿಡು ಅಂತ. ನಾ ಚಾಲೆಂಜ್ ಮಾಡಿ ಹೇಳ್ತೀನಿ ಅನ್ನೋರಿಗೆ, ಒಂದು ದಿವಸಕ್ಕೆ ನಾನು ಪೇಮೆಂಟ್ ಕೊಡ್ತೀನಿ, ಹೋಗಿ ಮಾಡಿ ಬರ್ರಿ ಅನ್ನುವಂಥದ್ದು ಚಾಲೆಂಜ್ ಮಾಡಿ ಹೇಳ್ತೀನಿ. ಅದಕ್ಕಾಗಿ ಸೈನಿಕರಿಗೆ ನಮಗೇನ್ ಮಾಡ್ಯಾರ, ನಮಗೇನ್ ಕೊಟ್ಟಾರ ಅನ್ನೋದು ಕ್ವಶನ್ ಯಾರ್ಯಾರು ಮಾಡಬೇಡ್ರಿ. ಅವರು ತಮ್ಮ ಮನಸಾಪೂರ್ವಕ ತಮ್ಮ ಮನಸ್ಸಿಗೆ ಅನುಭವಿಸಬೇಕಂತ ಇಚ್ಛಾಗಳನ್ನ ಮುರಿದು ಇಪ್ಪತ್ತು ವರ್ಷದ ಸೇವೆಗಳನ್ನು ಮಾಡಿ ಬಂದಿರ್ತಾರಲ್ಲ, ಅದರಂತ ತ್ಯಾಗ ಬಲಿದಾನ ಯಾವುದೂ ಅಲ್ಲ. ಅದನ್ನ ಯಾರು ಕ್ವಶನ್ ಮಾಡಬೇಡ. ಇನ್ನೊಂದು ವಿಷಯ, ಈ ಪ್ರೋಗ್ರಾಮ್ಗಳು ಮೆರಗು ಯಾಕೆ ಬರಲ್ಲಪ್ಪ ಅಂತಂದ್ರ, ಎಲ್ಲ ಮಂದಿಗೆ ಸನ್ಮಾನ ಮಾಡೋಕೆ ಬರೇ ಕೂತ್ ಬಿಡ್ತಾರ. ನೂರ್ ಮಂದಿಗೆ ಮಾಡಬೇಡ್ರಿ, ಒಮ್ಮೆ ನಿಂದ್ರಿಸ್ಬಿಡ್ರಿ. ಬೇಕಾ ಸನ್ಮಾನ ಇತ್ತಪ್ಪ ಅಂದ್ರ ಒಮ್ಮೆ ನಿಂದ್ರಿಸಿ ಎಲ್ಲರಿಗೆ ಹಾಕಿಬಿಡುದು. ಈಗ ಎಲ್ಲಾದ್ರೂ ಯಾವ ಊರಾಗಾದ್ರೂ ನೋಡಿವಿ. ಯಾಕಪ್ಪ ಅಂತಂದ್ರೆ ಈಗ ನಾವು ಇಲ್ಲಿನೂ ಚರ್ಚೆ ಮಾಡಿದೆವು, ಈ ಪ್ರೋಗ್ರಾಮ್ ಮೆರಗು ಹೋಗಿಬಿಡ್ತದ, ಕೂತ್ ನೋಡೋರು ಇರಲ್ಲ, ಕೇಳೋರು ಇರಲ್ಲ, ಏನ್ ಮಾಡೋದು, ಏ ಅಲ್ಲೆಲ್ಲ ಬರೇ ಸನ್ಮಾನ ಮಾಡ್ತಾರೆ ತಗೋ ಅಂತ ಹೇಳಿ ಅದ್ ತೆಗೆದು ಹಾಕ್ರಿ. ಎಲ್ಲೇ ಪ್ರೋಗ್ರಾಮ್ ಮಾಡಿದ್ರು ವಿಶೇಷ ಅತಿಥಿಗಳನ್ನ ಕರೀರಿ, ಅವ್ರು ನೀವು ಸನ್ಮಾನಿಸ್ರಿ. ಬೇಕಂದ್ರೆ ನಿಮ್ಗೆ ನೂರ್ ಮಂದಿ ನಿಂದ್ರಿಸಿ ಎಲ್ಲರಿಗೆ ಶಾಲಾಮಾಲೆ ಹಾಕ್ರಿ. ಅದೊಂದು ಏನಾಗಿಬಿಟ್ಟದ ಊರಾಗ ಏನು ರೊಕ್ಕ ಕೊಟ್ಟಿಗೆ ನನಗೆ ಸಾಲ ಹಾಕ್ಲಿಲ್ಲ, ಅದೊಂದು ಅದು ಅಲ್ಲ. ಸನ್ಮಾನ ದೊಡ್ಡದಲ್ಲ, ಸತ್ಕಾರ ಸಂಸ್ಕಾರ ದೊಡ್ಡದತ್ತ. ಸಂಸ್ಕಾರ ಕಲಿಬೇಕು, ಅದು ಮೇನ್. ನಮ್ ಸನ್ಮಾನ ಮಾಡಿ ನಮ್ಗೇನಾದಿಲ್ಲ, ನಮ್ಗೆ ಕರೆದಿಲ್ಲ ವೇದಿಕೆಗೆ, ಅದೇ ದೊಡ್ಡದು. ನಮ್ಗೇನ್ ಸನ್ಮಾನ ಮಾಡ್ಬೇಕು ನಮ್ಗಿಲ್ಲ. ಈಗ ನನಗೆ ಮಾತಾಡಕ್ ನಿಂದ್ರಿಸಿದ್ರೆ.